ಕುಮಟಾ ಪಟ್ಟಣದ ನಾದಶ್ರೀ ಕಲಾಕೇಂದ್ರದಲ್ಲಿ ಆಯೋಜಿಸಿದ್ದ ಜಿಎಸ್ಟಿ ಉಳಿಕೆ ಉತ್ಸವ ವಿಚಾರ ಸಂಕಿರಣದಲ್ಲಿ ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಹಾಗೂ ಜಿಎಸ್ಟಿ ಉಳಿತಾಯ ಚಟುವಟಿಕೆ ಜಿಲ್ಲಾ ಸಂಚಾಲಕ ವೆಂಕಟೇಶ್ ನಾಯಕ್ ಅವರು ಕಾರ್ಯಕ್ರಮದ ಉದ್ದೇಶ ಹಾಗೂ ಜಿಎಸ್ಟಿ ಕಡಿಮೆಯಿಂದ ಜನರಿಗಾದ ಅನುಕೂಲದ ಕುರಿತು ವಿವರಣೆ ನೀಡಿದರು.
ಇವತ್ತು ನಾವು ಸೇರಿರುವಂಥದ್ದು GSTಯ ಕುರಿತು ಒಂದು ವಿಚಾರ ಸಂಕಿರಣ. ನಮಗೆಲ್ಲ ಗೊತ್ತಿರೋ ಹಾಗೆ ಈ ದೇಶದಲ್ಲಿ GST ಬರೋಕ್ಕಿಂತ ಪೂರ್ವದಲ್ಲಿ ಟ್ಯಾಕ್ಸ್ ವ್ಯವಸ್ಥೆಯಲ್ಲಿ ಕನಿಷ್ಠ 20ರಿಂದ 30 ಕರ ಜನರ ಮೇಲೆ ಹೇರಲಾಗ್ತಾ ಇತ್ತು. ಟ್ಯಾಕ್ಸಿನ ಮೇಲೆ ಟ್ಯಾಕ್ಸೇಷನ್ ಅಂದರೆ ಕ್ಯಾಸ್ಕೇಡಿಂಗ್ ಇಫೆಕ್ಟ್ ಅಂತ ಒಬ್ಬರು ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಹಾಕುವಂಥದ್ದು ಇದು ಒಂದು ಸಾಮಾನ್ಯ ಪ್ರಕ್ರಿಯೆ ಆಗಿತ್ತು. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಒಂದು ಕರದ ಒಂದು ದರ ಇರ್ತಾ ಇತ್ತು. ಹಾಗಾಗಿ ಬಹಳಷ್ಟು ಉದ್ಯಮಿಗಳಿಗೆ ಅದು ದೊಡ್ಡ ಹೊರೆ ಆಗ್ತಾ ಇರುವಂಥದ್ದು ನಾವು ಕೇಳ್ತಾ ಇದ್ವಿ. ಆ ಹೊರೆ ಜನರ ಮೇಲೆ ಅದು ಪರಿಣಾಮ ಬೀರ್ತಾ ಇತ್ತು. ದರ, ಯಾವುದೇ ಒಂದು ವಸ್ತುವಿನ ದರ ಏನು ಒಂದು ರಾಜ್ಯದಲ್ಲಿ ಒಂದಿದ್ರೆ ಮತ್ತೊಂದು ರಾಜ್ಯದಲ್ಲಿ ಮತ್ತೊಂದು ದರ ಇರ್ತಿತ್ತು. ಉದ್ಯಮಿಗಳಿಗೆ ಉದ್ಯಮ ನಡೆಸುವಂತ ಒಂದು ಸಂಕಷ್ಟದ ಪರಿಸ್ಥಿತಿ ಇರ್ತಾ ಇತ್ತು. ಅಂತ ಒಂದು ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು 1 ಜುಲೈ 2017ರಂದು ಅವರ ನೇತೃತ್ವದಲ್ಲಿ ಈ ದೇಶಕ್ಕೆ ಒನ್ ನೇಷನ್ ಒನ್ ಟ್ಯಾಕ್ಸ್ ಹೇಳುವ ಮೂಲಕ ದೇಶದ ಸಮಸ್ತ ರಾಜ್ಯಗಳಿಗೆ GST ಕರಪದ್ಧತಿಯನ್ನ ತಂದಿರುವಂಥದ್ದು ನಾವೆಲ್ಲ ಗಮನಿಸಿದ್ದೇವೆ. ಅದರ ನಂತರ ಕಳೆದ 8 ವರ್ಷಗಳಲ್ಲಿ ಈ ದೇಶದಲ್ಲಿ ಹೇಗೆ ತೆರಿಗೆ ಸಂಗ್ರಹ ಹೆಚ್ಚಿಗೆ ಆಗಿರುವಂಥದ್ದು ನಮ್ಮೆಲ್ಲರ ಗಮನಕ್ಕಿದೆ. ಮೊದಲಿರುವಂತಹ ಒಂದು ತೆರಿಗೆ ವ್ಯವಸ್ಥೆ ತೆರಿಗೆಯನ್ನು ಸಂಗ್ರಹ ಮಾಡೋದಕ್ಕಿಂತ ಹೆಚ್ಚಾಗಿ ಭ್ರಷ್ಟಾಚಾರವನ್ನ ಹೆಚ್ಚಿಸುವಂತಹ ಮತ್ತು ಜನರ ಶೋಷಣೆ ಮಾಡುವಂತಹ ಒಂದು ವ್ಯವಸ್ಥೆ ಆಗಿತ್ತು ಹೇಳುವಂಥದ್ದನ್ನ ನಮ್ಮ ಎಲ್ಲ ಉದ್ಯಮಿಗಳಿಗೆ ಬಹುತೇಕ ಅದರ ಅನುಭವ ಇದೆ ಅಂತ ಹೇಳುವಂಥದ್ದು ನಾನು ತಿಳ್ಕೊಳ್ತಾ ಇದ್ದೇನೆ. ಕಳೆದ 8 ವರ್ಷಗಳಲ್ಲಿ ನಾವು ಗಮನಿಸಿದ ಹಾಗೆ GST ದರ 4 ಪದ್ಧತಿಯಲ್ಲಿ ಇರ್ತಾ ಇತ್ತು. ಪ್ರಮುಖವಾಗಿ 5%, 12%, 18 ಮತ್ತು 28. ಉಳಿದಾಗೆ 40% ದರನೂ ಇತ್ತು. ಕೆಲವೊಂದು ಚಿಕ್ಕ ಪುಟ್ಟ ದರ ಸೇರಿದ್ರೆ ಒಂದು 7-8 ಪದ್ಧತಿ, 7-8 ಹಂತದ GST ಕರ ಆಕರಣೆ ಆಗ್ತಾ ಇತ್ತು. ಪ್ರಾರಂಭದಲ್ಲಿ ಒಂದು 85,000 ಕೋಟಿ ರೂಪಾಯಿ ಪ್ರತಿ ತಿಂಗಳು ಸಂಗ್ರಹ ಆಗ್ತಾ ಇದ್ದಂತಹ ತೆರಿಗೆ ಕಳೆದ 2-3 ತಿಂಗಳಲ್ಲಿ ಸರಿಸುಮಾರು 2 ಲಕ್ಷ ಕೋಟಿ ರೂಪಾಯಿಗಳಷ್ಟು ಸಂಗ್ರಹವಾಗ್ತಾ ಇರುವಂತದ್ದು GSTಯನ್ನ ಈ ದೇಶದ ಜನರು ಮತ್ತು ಈ ದೇಶದ ಉದ್ಯಮಿಗಳು, ವರ್ತಕರು ಎಲ್ಲ ಸ್ವಾಗತಿಸಿದ್ದಾರೆ, ಅದನ್ನ ಒಂದು ಸ್ವೀಕರಿಸಿದ್ದಾರೆ ಹೇಳುವಂಥದ್ದನ್ನ ಅದು ರೂಪಿಸ್ತದೆ. 85,000 ಕೋಟಿಯಲ್ಲಿ 2 ಲಕ್ಷ ಕೋಟಿಯಲ್ಲಿ ಕೇವಲ 7-8 ವರ್ಷಗಳಲ್ಲಿ.
ಆದರೆ ಮೊನ್ನೆ ಆಗಸ್ಟ್ 15 ಕೆಂಪುಕೋಟೆಯಲ್ಲಿ ಪ್ರಧಾನಮಂತ್ರಿಗಳು ಒಂದು ಮಾತನ್ನು ಹೇಳ್ತಾರೆ. ಈ ದೇಶದ ಜನರಿಗೆ ನವರಾತ್ರಿಯ ಸಂದರ್ಭದಲ್ಲಿ GSTಯ ಒಂದು ಉಡುಗೊರೆಯನ್ನು ನಾನು ನೀಡ್ತೇನೆ ಅಂತ ಹೇಳುವಂಥದ್ದು ಮಾತಾಡ್ತಾರೆ. ಅದೇನಾಗಿತ್ತು ಅಂತ ಹೇಳಿದ್ರೆ, ಕರ ಪದ್ಧತಿ ಏನು 28% ತನಕ ಇತ್ತು, ಅದನ್ನ 18%ಗೆ ಇಳಿಕೆ ಮಾಡಿರುವಂತು, ಬಹಳಷ್ಟು 12% ಪರ್ಸೆಂಟೇಜ್ ಇರುವಂತಹ ಒಂದು ತೆರಿಗೆಯ ಪದ್ಧತಿಯಲ್ಲಿ, ವ್ಯವಸ್ಥೆಯಲ್ಲಿ 99% ಉತ್ಪನ್ನಗಳು 5%ಗೆ ಇಳಿಕೆ ಮಾಡುವ ಮೂಲಕ ಈ ದೇಶದ ಜನರಿಗೆ ಒಂದು ಒಳ್ಳೆಯ ಉಡುಗೊರೆಯನ್ನು ಆ ಸಂದರ್ಭದಲ್ಲಿ ನೀಡಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅದರ
ಹೊಸ ಜನರೇಷನ್ ಜಿಎಸ್ಟಿಯಿಂದ ಮನೆ ಮನೆಗಳಲ್ಲಿ ಹಣ ಉಳಿತಾಯ ಆಗಲಿದೆ. ದೀಪಾವಳಿ ಹಾಗೂ ನಂತರದ ದಿನಗಳಲ್ಲಿ ಸ್ವದೇಶಿ ಬಳಕೆ ಮತ್ತು ವೈಭವಯುತ ಜೀವನ ನಡೆಸಬೇಕೆಂಬುದು ಸನ್ಮಾನ್ಯ ಮೋದಿಜಿಯವರ ಅಭಿಲಾಷೆಯಾಗಿದೆ. ಸ್ವದೇಶಿ ಕೌಶಲ್ಯ ಬೆಳೆಯಲು, ಉದ್ಯೋಗ ಅವಕಾಶ ಬೆಳೆಯಲು ನಾವು ಸ್ವದೇಶಿ ಬಳಕೆ ಮಾಡುವ ಮೂಲಕ ಆತ್ಮನಿರ್ಭರ ಭಾರತ ನಿರ್ಮಾಣಕ್ಕೆ ಭದ್ರ ಬುನಾದಿ ಹಾಕಬೇಕಾಗಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದ್ದಾರೆ. ಜಿಎಸ್ಟಿ ಉಳಿಕೆ ಉತ್ಸವ ವಿಚಾರ ಸಂಕಿರಣದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸ್ವದೇಶಿ ಕೌಶಲ್ಯ ಬೆಳೆಯಲು, ಉದ್ಯೋಗ ಅವಕಾಶ ಬೆಳೆಯಲು ನಾವು ಸ್ವದೇಶಿ ಬಳಕೆ ಮಾಡುವ ಮೂಲಕ ಆತ್ಮನಿರ್ಭರ ಭಾರತ ನಿರ್ಮಾಣಕ್ಕೆ ಭದ್ರ ಬುನಾದಿ ಹಾಕಬೇಕಾಗಿದೆ. ಸ್ವದೇಶಿ ಬಳಕೆಯ ಸಂಕಲ್ಪದೊಂದಿಗೆ ಈ ದೀಪಾವಳಿ ಆಚರಿಸಬೇಕಾಗಿದೆ. ವಿದೇಶಿ ಬಳಕೆಯಿಂದ ಆಗುವ ತೊಂದರೆಗಳ ಬಗ್ಗೆ ಟ್ರಂಪ್ ವಿಧಿಸಿದ ಟ್ಯಾಕ್ಸ್ ವೇಳೆ ತಿಳಿದರೂ ದೇಶದ ಪ್ರಧಾನಿ ಭಾರತೀಯರ ಹಿತ ಕಾಯುವ ಬಗ್ಗೆ ಹೇಳಿ ಅಮೆರಿಕಕ್ಕೆ ಸವಾಲು ಹಾಕುವ ಮೂಲಕ ನಮ್ಮ ಆತ್ಮಾಭಿಮಾನ ಹೆಚ್ಚಿಸಿದಾಗ ಅವರ ದೇಶ ಕಟ್ಟುವ ಕೆಲಸದಲ್ಲಿ ಅವರು ನೀಡಿದ ಕರೆ ಪಾಲಿಸಬೇಕಾಗಿದೆ ಎಂದರು. ಭಾರತದ ಯಶಸ್ಸನ್ನ ಜಗತ್ತು ಒಪ್ಪಿಕೊಂಡಿದೆ. ಆದರೆ ನಾವು ಕೆಲವು ಭಾರತೀಯರು ಒಪ್ಪಿಕೊಳ್ಳಬೇಕಾಗಿದೆ. ಯುದ್ಧ ಸಾಮಗ್ರಿಯಿಂದ ಹಿಡಿದು ಎಲ್ಲವನ್ನ ಭಾರತದಲ್ಲಿ ಗುಣಮಟ್ಟದ ಸಾಮಗ್ರಿಗಳನ್ನು ಉತ್ಪಾದಿಸಲಾಗುತ್ತಿದೆ. ಘರ್ಘರ ಸ್ವದೇಶಿ, ಹರ್ಘರ ಸ್ವದೇಶಿ ಆಗಬೇಕು ಎನ್ನುವುದನ್ನು ನಾವು ರಕ್ತಗತ ಮಾಡಿಕೊಳ್ಳಬೇಕಾಗಿದೆ. ನಿಮ್ಮೆಲ್ಲರ ಬಹುಮತದಿಂದ ನಾನು ಪಾರ್ಲಿಮೆಂಟ್ ಸದಸ್ಯನಾಗಿ ಮೋದಿಜಿಯವರ ಹತ್ತಿರದಿಂದ ದೇಶ ಸೇವೆ ಮಾಡಲು ಅವಕಾಶ ನೀಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದ ಅರ್ಪಿಸುತ್ತೇನೆ ಎಂದರು. ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಜಿಎಸ್ಟಿ ಜಾರಿಗೆ ತಂದ ವೇಳೆ ಕರ್ನಾಟಕದ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು ಇದು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಎಂದು ಜನರಿಗೆ ಮೋಸ ಆಗುತ್ತಿದೆ ಎಂದರು. ಜಿಎಸ್ಟಿ ಇಳಿಕೆ ಮಾಡಿದಾಗ ತಮಗೆ ನಷ್ಟ ಆಗುತ್ತದೆ ಎನ್ನುತ್ತಿದ್ದಾರೆ. ಪ್ರಧಾನಿ ಮೋದಿ ಅವರು ಈಗ ಎಲ್ಲವನ್ನ ಸರಳೀಕರಿಸಿ ಇಡೀ ದೇಶಕ್ಕೆ ಒಂದು ರೀತಿಯ ಟ್ಯಾಕ್ಸ್ ವ್ಯವಸ್ಥೆ ತಂದು ಅನುಕೂಲ ಕಲ್ಪಿಸಿದ್ದಾರೆ ಎಂದರು. ಕರ್ನಾಟಕದ ಬಿಜೆಪಿ ಆರ್ಥಿಕ ಪ್ರಕೋಷ್ಠದ ಮಾಜಿ ಸಂಚಾಲಕರು ಹಾಗೂ ಆರ್ಥಿಕ ತಜ್ಞರಾದ ಎಸ್ ವಿಶ್ವನಾಥ್ ಭಟ್ ಅವರು ಮಾತನಾಡಿ, ಮೋದಿಜಿ ಮುಂದಿನ ಪೀಳಿಗೆಯ ಜಿಎಸ್ಟಿ ಜಾರಿಗೆ ತರುವ ಘೋಷಣೆ ಮಾಡಿ ಸೆಪ್ಟೆಂಬರ್ 22ರಂದು ನಾಡಹಬ್ಬದ ಮೊದಲ ದಿನ ಜಾರಿಗೆ ತಂದರು. ದೀಪಾವಳಿಗೆ ಅವರು ಭಾರತೀಯರಿಗೆ ನೀಡಿದ ಮಹಾನ್ ಉಡುಗೊರೆಯಾಗಿದೆ. 99% ಎಲ್ಲ ಸರಕುಗಳ ಮೇಲೆ ಜಿಎಸ್ಟಿ ಕಡಿತಗೊಳಿಸಲಾಗಿದೆ. ಈವರೆಗೆ ಚಾಲ್ತಿಯಲ್ಲಿದ್ದ 5%, 10%, 12%, 18%, 28% ಇದ್ದ ಜಿಎಸ್ಟಿ 5% ಮತ್ತು 18%ಗೆ ತರಲಾಗಿದೆ. ಜಿಎಸ್ಟಿ 2.4 ಸ್ವಾತಂತ್ರ್ಯದ ನಂತರ ಬಂದ ಆರ್ಥಿಕ ಕ್ರಾಂತಿ ಅತ್ಯಂತ ಹೆಚ್ಚು ಟ್ಯಾಕ್ಸ್ ಕಡಿತದೊಂದಿಗೆ ನ ಭೂತೋ ನ ಭವಿಷ್ಯತಿ ಎನ್ನುವಂತಾಗಿದೆ. ಪ್ರಸ್ತುತ ಬಜೆಟ್ನಲ್ಲಿ ವೈಯಕ್ತಿಕ ಆದಾಯ ತೆರಿಗೆಯನ್ನು ಮೋದಿ ಸರ್ಕಾರ 12 ಲಕ್ಷಕ್ಕೆ ಏರಿಸುವ ಮೂಲಕ ಇಷ್ಟೊಂದು ದೊಡ್ಡ ಮೊತ್ತದ ತೆರಿಗೆ ಕಡಿತ ಮಾಡಿದೆ. ಇದು ಜನಸಾಮಾನ್ಯರ ಜೀವನ ಮಟ್ಟ ಸುಧಾರಣೆಗೆ ಮೋದಿ ಸರ್ಕಾರ ತೋರಿದ ದೊಡ್ಡ ಬದ್ಧತೆ ಇದು. ಇಂದು ಯಾವ ಚುನಾವಣೆ ಇಲ್ಲ, ಯಾವ ಚುನಾವಣೆಗಾಗಿ ಮಾಡಿದ ಸುಧಾರಣೆಯೂ ಅಲ್ಲ. ಭಾರತದ ಸುಧಾರಣೆಗೆ ಮೋದಿಜಿ ಬದ್ಧತೆ ಎಂದರು. ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆ, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ನರೇಂದ್ರ ಮೋದಿಯವರು ದೇವಮಾನವರಾಗಿದ್ದಾರೆ. ಆ ದೇವಮಾನವರ ಸಂಕಲ್ಪಕ್ಕೆ ನಾವೆಲ್ಲ ಸಹಕಾರ ನೀಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು. ಕುಮಟಾ ಮಂಡಲ ಅಧ್ಯಕ್ಷ ಜಿಐ ಹೆಗಡೆ ಸರ್ವರನ್ನ ಸ್ವಾಗತಿಸಿದರು. ವೇದಿಕೆಯಲ್ಲಿ ಬಿಜೆಪಿ ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕ ಎಂಜಿ ಭಟ್, ನಿಗಮ ಮಂಡಳಿ ಮಾಜಿ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಪುರಸಭಾ ಅಧ್ಯಕ್ಷೆ ಸುಮತಿ ಭಟ್ ಮುಂತಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಮಂಜುನಾಥ್ ನಾಯ್ಕ್ ಗೇರುಸೊಪ್ಪ ಸರ್ವರನ್ನ ವಂದಿಸಿದರು.